ಐಟಮ್ ಯಾವುದೇ ಇರಲಿ ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ರಾಜ್ಯ ರಾಜಕೀಯದಲ್ಲಿ ಕುರ್ಚಿ ಕಿತ್ತಾಟ ಮುಂದುವರೆದಿದ್ದು, ಇದರ ಮಧ್ಯೆ ಇಪ್ಪತ್ತೊಂದು ಶಾಸಕರು ಆಸ್ಟ್ರೇಲಿಯಾದ ಪ್ರವಾಸಕ್ಕೆ ಹೊರಟಿದ್ದಾರೆ. ಇವತ್ತು ರಾತ್ರಿ ಎಂಟು ಗಂಟೆಗೆ ಬೆಂಗಳೂರಿನಿಂದ ನೇರವಾಗಿ ಆಸ್ಟ್ರೇಲಿಯಾಗೆ ಪ್ರಯಾಣ ಬೆಳೆಸಲಿದ್ದಾರೆ. ಶಾಸಕರ ಟೂರ್ನಲ್ಲಿ ಸಿಎಂ ಬಣದವರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಕೆಲವರಿಗೆ ವೀಸಾ ಸಿಕ್ಕದೆ ಪ್ರವಾಸ ರದ್ದಾಗಿದ್ದು, ಇನ್ನು ಕೆಲವರು ವೈಯಕ್ತಿಕ ಅಥವಾ ನಾನಾ ಕಾರಣಗಳಿಂದ ಪ್ರವಾಸ ರದ್ದು ಮಾಡಿದ್ದಾರೆ. ಪ್ರವಾಸದ ಬಳಿಕ ಮಾರ್ಚ್ ಒಂದರಂದು ಶಾಸಕರು ವಾಪಸ್ ಬರುವ ನಿರೀಕ್ಷೆ ಇದೆ.
ಕಾಂಗ್ರೆಸ್ ನಾಯಕರು ವಿದೇಶಕ್ಕೆ ಹೋಗ್ತಿರುವ ಬಗ್ಗೆ ಶಾಸಕ ಅಲ್ಲಮ ಪ್ರಭು ಪಾಟೀಲ್ ಪ್ರತಿಕ್ರಿಯಿಸಿದ್ದು, ಯಾವ ಶಾಸಕರು ಬರ್ತಿದ್ದಾರೋ ಗೊತ್ತಿಲ್ಲ, ನಾನು ನನ್ನ ಕುಟುಂಬದ ಜೊತೆ ವಿದೇಶಕ್ಕೆ ಹೋಗ್ತಿದ್ದೇನೆ, ನಮ್ಮಲ್ಲಿ ನಾಯಕತ್ವ ಗೊಂದಲ ಇಲ್ಲ, ಹೈಕಮಾಂಡ್ ಏನು ಹೇಳುತ್ತೋ ಅದನ್ನ ಕೇಳ್ತೀವಿ ಎಂದು ಬೆಂಗಳೂರಿನಲ್ಲಿ ಹೇಳಿದ್ದಾರೆ.
ವಿದೇಶಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ನಾನಾ ರೀತಿ ಚರ್ಚೆ.
ನಿಂಬಲ್ಲಿ ಗೊಂದಲ, ನಮ್ಮಲ್ಲಿ ಏನು ನಾಯಕತ್ವ ಗೊಂದಲ ಇಲ್ಲ. ನಮ್ಮಲ್ಲಿ ಏನು ಇಬ್ಬರು ಆರಾಮ, ಒಬ್ಬ ಅವ್ರ ಮನ್ಯಾಗ ಅವ್ರು ಊಟ ಮಾಡಿ ಬಂದರೆ ಇವ್ರ ಮನೆಗೆ ಊಟ ಮಾಡಿ ಹೈಕಮಾಂಡ್ ಹೇಳಿದ್ ಕೇಳ್ತೇನೆ. ಏನು ನಾಯಕ ಗೊಂದಲ ಅದ? ಏನೂ ಗೊಂದಲ ಇಲ್ಲ.
ಇದು ನಿಮ್ಮ ವೈಯಕ್ತಿಕನ ಸರ್ ಟ್ರಿಪ್ಪು?
ನೀವು ವೈಯಕ್ತಿಕ ಜ್ಞಾನ ನಮಗಂತೂ ಇವತ್ತಿನ ನೀವು ಒಂದು ವರ್ಷ ಆಯ್ತು ನಾಯಕತ್ವ ಗೊಂದಲ ನೀವು ಹೇಳ್ತಾ ಇದ್ದೀರಿ. ಏನಾದರೂ ಆಗ್ಯದ?
ಇಲ್ಲ, ಎರಡು ವರ್ಷ ಆಯ್ತು.
ಗುಂಪುಗಾರಿಕೆ ಆಗ್ಯದ? ಏನೂ ಇಲ್ಲ.
ಸರ್
ಏನ ಏ ನೋಡ್ರಿ, ಹೈಕಮಾಂಡ್ ಏನು ಹೇಳ್ತಾರೆ ಕೇಳ್ತಾ ಇಬ್ಬರು ಒಪ್ಕೊಂಡ್ರು ನಮ್ಮ ನಾಯಕರುಗಳು. ಇದ್ರಾಗ ಏನು ನಾಯಕತ್ವ ಗೊಂದಲ ಅದ?
ಏನಿಲ್ಲ ಸರ್, ಓಕೆ ಸರ್.
ಏನೇನೂ ಗೊಂದಲ ಇಲ್ಲ.
ಸರ್ ಅಲ್ಲ ಸರ್, ಸರ್ ಈಗ ಸರ್ ನೀವು ಸರ್ ನೀವು ಸ್ವಂತ
ಫಾರಿನ್ ಟೂರ್ ವೈಯಕ್ತಿಕ ಹೋಗ್ಬೋದು, ಅದು ಅವ್ರು ಬಿಟ್ಟು ವಿಚಾರ.
ಸರ್, ತಾವು ಫ್ಯಾಮಿಲಿ ಹೋಗ್ತಾ ಇದ್ದೀರಿ ಸರ್?
ಫ್ಯಾಮ್ಲಿ ಹೋಗ್ತಾ ಇದ್ದಾರೆ,
ಸರ್ ಅಲ್ಲ
ಒಟ್ಟು ಎಷ್ಟು ಜನ ಶಾಸಕರು ಸರ್? ತಮ್ಮ ಸ್ನೇಹಿತರು ಶಾಸಕರುಗಳು ಎಷ್ಟು ಜನ ಒಟ್ಟಾಗಿ ಹೋಗ್ತೀರಿ?
ಏನು ಗೊತ್ತಾಗಿಲ್ಲ ನನಗೆ. ನಾನು ಹೋಗ್ತಾ ಫ್ಯಾಮ್ಲಿ ಹೋಗ್ತಾ ಇದ್ದೆ.
ಅಲ್ಲ ಸರ್, ನೀವು ಒಬ್ಬರೇ ಅಲ್ಲ, ನಿಮ್ಮ ಜೊತೆ ಇನ್ನೂ ಒಂದು ಇಪ್ಪತ್ತೈದು ಜನ ಎಮ್ ಎಲ್ ಎಗಳು ಕೂಡ.
ಅವ್ರು ಯಾರ್ಯಾರು ಬರ್ತಾರೆ ನನಗೆ ಗೊತ್ತಿಲ್ಲ. ನಾನು ವೈಯಕ್ತಿಕ ನಮ್ಮ ಫ್ಯಾಮ್ಲಿ ಹೋಗ್ತಾ ಇದ್ದೆ.
ನೀವು ಯಾವ ದೇಶಕ್ಕೆ ಹೋಗ್ತಾ ಇದ್ದೀರಿ ಸರ್? ಯಾವ ದೇಶಕ್ಕೆ ಹೋಗ್ತಾ ಇದ್ದೀರಿ ಸರ್ ಪ್ರವಾಸಕ್ಕೆ?
ಆಸ್ಟ್ರೇಲಿಯಾ.
ಕುರ್ಚಿ ಫೈಟ್ ಮಧ್ಯೆ ಶಾಸಕರು ವಿದೇಶಕ್ಕೆ ಹೋಗ್ತಾ ಇರುವ ಬಗ್ಗೆ ಮಾಜಿ ಶಾಸಕ ಮಾಜಿ ಸಚಿವ ಕೆಎನ್ ರಾಜಣ್ಣ ಪ್ರತಿಕ್ರಿಯಿಸಿದ್ದಾರೆ. ಶಾಸಕರು ಫಾರಿನ್ ಟ್ರಿಪ್ ಹೋಗೋದ್ರಲ್ಲಿ ತಪ್ಪಿಲ್ಲ, ನಾನು ಹೋದಷ್ಟು ಫಾರಿನ್ ಟ್ರಿಪ್ ಯಾರೂ ಹೋಗಲ್ಲ, ಹೋಗಿ ಬಂದ ಮೇಲೆ ಯಾರಿಗೂ ಹೇಳಲ್ಲ, that's my style ಅಂತ ಹೇಳಿದ್ದಾರೆ.
ರಾಜಕೀಯಕ್ಕೆ ಬರ್ತಾರಾ ಕೆಎನ್ ರಾಜಣ್ಣ ಪುತ್ರಿ ರಶ್ಮಿ ಎಂಬ ಪ್ರಶ್ನೆಗೆ ಮಾಜಿ ಸಚಿವ ಕೆಎನ್ ರಾಜಣ್ಣ ಪ್ರತಿಕ್ರಿಯಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಮಹಿಳಾ ಮೀಸಲಾತಿ ಬಂದ್ರೆ ಮಗಳನ್ನೇ ನಿಲ್ಲಿಸ್ತೇನೆ ಎಂದು ಹೇಳಿಕೆ ನೀಡಿದ್ದಾರೆ. ಬಳಿಕ ಪ್ರತಿಕ್ರಿಯೆ ನೀಡುವಾಗ ಮಗಳನ್ನ ಕರೆದಿದ್ದು ರಾಜಕೀಯ ರಾಜಕೀಯಕ್ಕೆ ಕರೆತರ್ತೀರಾ ಸರ್ ಎಂದು ಪತ್ರಕರ್ತರು ಕೇಳಿದಾಗ ಮಹಿಳಾ ಮೀಸಲಾತಿ ಬಂದ್ರೆ ನಿಲ್ಲಿಸ್ತೇನೆ ಎಂದು ಹೇಳಿದ್ರು.
ಹೆಸರು ಚಾಲ್ತಿಯಲ್ಲಿದೆ ಸರ್.
ಏನಕ್ಕೆ ಈಗ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಆ ಆ ಸುಮ್ಮನೆ ಹಿಂಗೆ ಅವಳು ಎಲ್ ಎಲ್ ಎಂ ಮಾಡಿದಾಳೆ.
ಅಲ್ಲ ಸರ್, ಅದೇ ಹೆಸರು ಚಾಲ್ತಿಯಲ್ಲಿದೆ ಸರ್.
ಏನಕ್ಕೆ ಲೇಡಿ ರಿಸರ್ವೇಶನ್ ಬಂದ್ರೆ ಹಾಕ್ಸಾನಲ್ಲ ನಾವು ಏನ್ ನಿಂತ್ಕೊತೇನೆ. ಈಗ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಆ ಆ ಸುಮ್ಮನೆ ಹಿಂಗೆ.
ಆರ್ಎಸ್ಎಸ್ ದೆವ್ವ ಮತ್ತು ದೆವ್ವದ ನೆರಳು ಎಂಬ ಹೇಳಿಕೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಸಮರ್ಥಿಸಿಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ದೇಣಿಗೆ ಪಡೆಯೋ ಸಂಘಟನೆ ರಿಜಿಸ್ಟರ್ ಆಗಲ್ಲ ಅಂದ್ರೆ ಕಾನೂನು ವಿರುದ್ಧ ಅಲ್ವಾ? ಇಂತಹ ಸಂಘಟನೆ ನಡೆಸಲು ನನಗೆ ಬಿಡ್ತಾರಾ? ಇವರ ದೇಣಿಗೆ ಬಗ್ಗೆ ಯಾಕೆ ಯಾರು ಪ್ರಶ್ನಿಸಲ್ಲ? ಅಲ್ಲಿ ಚಿವುಟಿದ್ರೆ ಬಿಜೆಪಿಯವರು ಇಲ್ಲಿ ಅಳ್ತಾ ಇದ್ದಾರೆ. ನನ್ನ ಪ್ರಶ್ನೆಗೆ ಮೊದಲು ಉತ್ತರ ಕೊಡಿ ಅಂತ ಹೇಳಿದ್ದಾರೆ.
ಕೇಳೋರಿಲ್ಲ. ಕಾನೂನು ಪ್ರಕಾರ ಸಂಘಟನೆಗಳು ರಿಜಿಸ್ಟರ್ ಆಗಬೇಕು, ಯಾರು ದೇಣಿಗೆ ಪಡೀತಾ ಇದ್ದಾರೆ ಅಂತ. ದೇಣಿಗೆ ಪ ಪಡೆಯುವಂಥ ಸಂಘಟನೆಗಳು ರಿಜಿಸ್ಟರ್ ಆಗಲ್ಲ ಅಂತ ಹೇಳಿದ್ರೆ ಅದು ಕಾನೂನಿನ ತದ್ವಿರುದ್ಧ ಅಲ್ಲ? ನನಗೆ ಬಿಡ್ತಾರಾ ಇಂಥ ಒಂದು ಸಂಘಟನೆ ನಡ್ಸೋಕೆ? ನನಗೆ ಬಿಡ್ತಾರಾ? ನಿಮಗೆ ಬಿಡ್ತಾರಾ? ಹೋಗ್ಲಿ ಬಿಡಿ. ನೀವೇನು ಸಂಬಳ ತೊಗೋತೀರಾ ಅದಕ್ಕೂ ಟ್ಯಾಕ್ಸ್ ತೊಗೋತಾರಲ್ರಿ ಸರ್ಕಾರ. ಮತ್ತು ಇವ್ರ ದೇಣಿಗೆಗೆ ಯಾಕೆ ಯಾರು ಏನು ಕೇಳೋರಿಲ್ಲ, ಹೇಳೋರಿಲ್ಲ? ಆಮೇಲೆ ಇವ್ರು ಏನು ಸಾಧನೆ ಮಾಡಿದಾರೆ ಅಂತ ಇವ್ರಿಗೆ ಇಷ್ಟು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ನಾನು ಕೇಳ್ತಾ ಇರೋದು ಪ್ರಶ್ನೆ ಸಂಘಟನೆಗೆ, ಸಂಘಕ್ಕೆ. ಸಂಘಪ್ಪಗೆ ಪ್ರಶ್ನೆ ಕೇಳಿದ್ರೆ ಇಲ್ಲಿ ಯಾಕೆ ಬೇರೆಯವರಿಗೆ ಬೇರೆಯವ್ರ ಉತ್ತರ ಕೊಡ್ತಾ ಇದ್ದಾರೆ? ಏನು ಸ್ಪೋಕ್ಸ್ ಪರ್ಸನ್ನ ಇವರು? ಅಲ್ಲಿ ಚಿವುಟಿದ್ರೆ ಇಲ್ಲಿ ಅಳ್ತಾ ಇದ್ದಾರಲ್ಲ ಬಿ ಜೆ ಪಿನವರು. ಆಮೇಲೆ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ ಸರ್. ನೀವು ಅದು ಇದು ಬಿಟ್ಟು ನೀವು ವೈಯಕ್ತಿಕ ನಿಂದನೆ ಮಾಡೋದು, ಅಭಿವೃದ್ಧಿ ಕಲಬುರ್ಗಿ ಬಗ್ಗೆ ಕೇಳೋದು, ಚಿತ್ತಾಪುರ ಬಗ್ಗೆ ಕೇಳೋದು, ಅದಕ್ಕೆ ಇರೋದು. ನೀವು ನಾನು ಕೇಳಿರೋ ಪ್ರಶ್ನೆಗೆ ಉತ್ತರ ಇದೆಯಾ ಇಲ್ಲ ಅಷ್ಟೇ ಹೇಳಿ. ಇಲ್ಲ ಅಂದರೆ ಹೇಳ್ಬಿಡಿ, ಇಲ್ಲಪ್ಪ ನಾವು ರಿಜಿಸ್ಟರ್ ಆಗೋದಿಲ್ಲ, ಅದಕ್ಕೆ ಕಾನೂನು ತರ್ತೀವಿ, ಕಾನೂನು ತಂದಮೇಲೆ ರಿಜಿಸ್ಟರ್ ಆಗಿ. ಈ ಏನು ಇಡೀ ರಾಜ್ಯಕ್ಕೂ ಒಂದು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾರ್ಚ್ ಆರರಂದು ಐತಿಹಾಸಿಕ ಹದಿನೇಳನೇ ಬಜೆಟ್ ಮಂಡಿಸಲಿದ್ದಾರೆ. ಮಾರ್ಚ್ ಇಪ್ಪತ್ತೇಳರವರೆಗೆ ಒಟ್ಟು ಹದಿನಾಲ್ಕು ದಿನಗಳ ಕಾಲ ಅಧಿವೇಶನ ನಡೆಯಲಿದ್ದು, ವೇಳಾಪಟ್ಟಿ ಅಧಿಕೃತವಾಗಿದೆ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಹಾಗೂ ಮುಂಬರುವ ಚುನಾವಣೆಗಳ ಹಿನ್ನೆಲೆ ಈ ಆಯವ್ಯಯ ಅತ್ಯಂತ ಮಹತ್ವ ಪಡೆದಿದೆ. ಈಗಾಗಲೇ ಇಲಾಖಾವಾರು ಸಭೆಗಳನ್ನು ನಡೆಸಿ ಸಿದ್ಧತೆ ಪೂರ್ಣಗೊಳಿಸಿರುವ ಸಿಎಂ ಈ ಬಾರಿ ಜನಸಾಮಾನ್ಯರಿಗೆ ನೀಡಲಿರುವ ಕೊಡುಗೆಗಳ ಮೇಲೆ ಎಲ್ಲರ ಕುತೂಹಲ ಮನೆ ಮಾಡಿದೆ.
ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸಲು ಇಂದಿನಿಂದ ಜೆಡಿಎಸ್ ರಣತಂತ್ರ ಶುರು ಮಾಡಿಕೊಂಡಿದ್ದು, ಮುಂದಿನ ಎಲೆಕ್ಷನ್ನಲ್ಲಿ ದಳಪತಿ ಮೇಲುಗೈ ಸಾಧಿಸಲು ನಿಖಿಲ್ ಅಧ್ಯಕ್ಷತೆಯಲ್ಲಿ ಜನರೊಂದಿಗೆ ಜನತಾದಳ ಎರಡನೇ ಹಂತದ ಪ್ರವಾಸಕ್ಕೆ ಸಜ್ಜಾಗಿದ್ದಾರೆ. ಹಳೆ ಮೈಸೂರು ಭಾಗದ ಕ್ಷೇತ್ರಗಳಲ್ಲಿ ಪಕ್ಷ ಸಂಘಟನೆಯ ಮೇಲೆ ಒತ್ತು ನೀಡಿದ್ದು, ಪಕ್ಷ ಸದಸ್ಯತ್ವ ನೋಂದಣಿ ಪ್ರವಾಸ ನಡೆಸಿ ಜನರನ್ನ ಇನ್ನಷ್ಟು ಹತ್ತಿರ ತರುವ ಯೋಜನೆ ಕೈಗೊಂಡಿದ್ದಾರೆ. ನಾಳೆಯಿಂದ ಪಿರಿಯಾಪಟ್ಟಣದಿಂದ ಪ್ರವಾಸ ಆರಂಭ ಆಗಲಿದೆ. ನಿಖಿಲ್ ಈ ಪ್ರವಾಸದಲ್ಲಿ ಕ್ಷೇತ್ರದ ಕಾರ್ಯಕರ್ತರು, ಪಕ್ಷದ ಸದಸ್ಯರು ಮತ್ತು ಸಾರ್ವಜನಿಕರೊಂದಿಗೆ ನೇರವಾಗಿ ಸಂಪರ್ಕ ಸಾಧಿಸಿ ಮುಂದಿನ ಚುನಾವಣೆಗೆ ಪ್ಲಾನ್ ಮಾಡಿದ್ದಾರೆ.
ರಾಜ್ಯದ ಸರ್ಕಾರಿ ಹಾಗೂ ಅನುದಾನಿತ ಶಾಲೆ, ಪಿಯು ಕಾಲೇಜ್ಗಳ ವಿದ್ಯಾರ್ಥಿಗಳಿಗೆ ಎಐ ಆಧಾರಿತ ಮುಖ ಗುರುತಿನ ಹಾಜರಾತಿಗೆ ಆದೇಶ ನೀಡಲಾಗಿದೆ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಆರಂಭದಿಂದಲೇ ಕಡ್ಡಾಯವಾಗಿ ಅನುಷ್ಠಾನಗೊಳಿಸಲು ಶಿಕ್ಷಣ ಇಲಾಖೆಗೆ ಸರ್ಕಾರ ಅನುಮೋದನೆ ನೀಡಿ ಆದೇಶಿಸಿದೆ. ಶಿಕ್ಷಕರ ಡಿಜಿಟಲ್ ಹಾಜರಾತಿಗೆ ಆದೇಶ ಮಾಡಲಾಗಿದ್ದು, ಅದನ್ನು ಸಮರ್ಪಕವಾಗಿ ಈ ಸಾಲಿನಿಂದಲೇ ಜಾರಿಗೊಳಿಸಬೇಕು. ಬರುವ ಶೈಕ್ಷಣಿಕ ಸಾಲಿನಿಂದ ವಿದ್ಯಾರ್ಥಿಗಳಿಗೂ ಎಐ ಆಧಾರಿತ ಡಿಜಿಟಲ್ ಹಾಜರಾತಿ ಪ್ರಕ್ರಿಯೆ ಅನುಷ್ಠಾನಗೊಳಿಸಬೇಕೆಂದು ಸೂಚಿಸಿದೆ.
ಥಾಯ್ಲೆಂಡ್ನಿಂದ ಹೈಡ್ರೋ ಗಾಂಜಾ ತಂದು ಬೆಂಗಳೂರಿನಲ್ಲಿ ಮಾರಾಟ ಮಾಡ್ತಿದ್ದ ಪೆಡ್ಲರ್ಗಳನ್ನ ಅಮೃತಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ. ಕೇರಳ ಮೂಲದ ಮುಜಾಹಿದ್ ಹಾಗೂ ಆಜಾದ್ ಬಂಧಿತ ಆರೋಪಿಗಳು ಅಂತ ಗೊತ್ತಾಗಿದೆ. ದಾಳಿ ವೇಳೆ ಬಂಧಿತರಿಂದ ಐದು ಕೋಟಿ ಮೌಲ್ಯದ ಐದು ಕೆಜಿ ಹೈಡ್ರೋ ಗಾಂಜಾವನ್ನು ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ.
ಬೆಂಗಳೂರಿನಲ್ಲಿ ಹಿಂದಿವಾಲಗಳ ಕಿರಿಕ್ ಹೆಚ್ಚಾಗುತ್ತಲೇ ಇದ್ದು, ಕನ್ನಡ ನಾಡಿನಲ್ಲೇ ಇದ್ದು ಕನ್ನಡಿಗರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಬೆಂಗಳೂರಿನ ವರ್ತೂರಿನ ಮಧುರಾ ನಗರದಲ್ಲಿ ಘಟನೆ ನಡೆದಿದೆ. ಸಲೂನ್ ಸೆಂಟರ್ಗೆ ಹೋಗಿದ ವೇಳೆ ಕನ್ನಡ ಮಾತಾಡಿ ಎಂದದ್ದಕ್ಕೆ ಹಿಂದಿ ಲೇಡಿ ಕಿರಿಕ್ ಮಾಡಿದ್ದು, ಇದು ಇಂಡಿಯಾ, ಹಿಂದಿ ಮಾತನಾಡ್ತೇನೆ ಎಂದು ದರ್ಪ ತೋರಿದ್ದಾಳೆ.
ನಾಳೆ ತೋರಿಸ್ತೀನಿ ಕನ್ನಡದವ್ರು ಗೊತ್ತೇನು ಅಂತ, ಕನ್ನಡದವ್ರು ಗೊತ್ತೇನು ಅಂತ ನಾಳೆ ತೋರಿಸ್ತೀನಿ. ಹಾ, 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 ಕನ್- ಹಾ, ಹಾ, ಹಾ.
हिंदी इंडिया में रहता है, हिंदी बोल। हिंदी इंडिया में रहता है, हिंदी बोल। हिंदी इंडिया में रहता है, हिंदी बोल।
ಕೆ ಕನ್ನಡ ಬೋಲ ಬೆಂಗಳೂರೇ. ಏ
यहाँ से निकल, यहाँ से निकल, यहाँ से।
ಏಯ್, ಮಾತಾಡೋದು ಏನ್ ಮಾತಾಡ್ತಿ? ಮಾತಾಡು ಮಾತಾಡು.
ಮಾತಾಡು ಮಾತಾಡು.
ಹಾ, ಕನ್ನಡ ಮಾತಾಡು, ಕನ್ನಡ ಮಾತಾಡು ಮೊದ್ಲು. ಹಾ, ಮಕ್ಕು. ಹಿಂದಿ ನಾಯಿಗಳ, ಏ ಹಿಂದಿ ಡಾಗ್, ನಿಂಗ್ ನಾಳೆ ತೋರಿಸ್ತೀನಿ ಏನು ಅಂತ. ಕನ್ನಡದವ್ರು ಗೊತ್ತೇನು ಅಂತ ತೋರಿಸ್ತೀನಿ. ಕನ್ನಡದಲ್ಲಿ ಮಾತಾಡು, ಮಾತಾಡು, ಕನ್ನಡದಲ್ಲಿ ಮಾತಾಡು, ಕನ್ನಡದಲ್ಲಿ ಮಾತಾಡು. ಏಯ್, ಕನ್ನಡ.
ಇದು ವರ್ತೂರ್ ಮಧುರಾ ನಗರದಲ್ಲಿ ನಾನಿವಾಗ ಟ್ರಿಮ್ ಮಾಡ್ಸೋಣ ಅಂತ ಹೋಗಿದೆ. ಅಲ್ಲಿ ಇಬ್ರಾಳು ಹಿಂದಿಯವರೇ ಇದ್ರು. ನಾನೇನೋ ಹೇಳಿದ್ರೆ ಅವರು ಕಟಿಂಗ್ ಮಾಡೋರ್ ಪಾಪ ಏನು ಮಾತಾಡಿಲ್ಲ. ಇರೋದ್ ಹೇಳ್ಬೇಕು, ನಾನು ಸುಮ್ನೆ ಅವ್ರ ಮೇಲೆ ಅಪವಾದ ಹೊರ್ಸೋದಲ್ಲ. ಕಟಿಂಗ್ ಮಾಡ ನನಗೆ ಟ್ರಿಮ್ ಮಾಡ್ತಿದ್ರಲ್ಲ, ಅವರಿಗೆ ಕನ್ನಡ ಬರ್ತಿರ್ಲಿಲ್ಲ ಅವ್ರು. ಅದಕ್ಕೆ ನಾನು ಕನ್ನಡ ಬರೋರ್ನ ಯಾರನ್ನಾದ್ರು ಕರೀರಿ ಅಂತ ನಾನ್ ಕರೆದಿದ್ಕೆ ಅಲ್ಲೊಬ್ರು ಲೇಡೀಸ್ ಕೂತಿದ್ರು, ಅವರು ಹಿಂದಿಯವರು.
ನಾಳೆ ತೋರಿಸ್ತೀನಿ ಕನ್ನಡದವ್ರು ಗೊತ್ತೇನು ಅಂತ.
ಉದ್ಯಮಿ ಡಾಕ್ಟರ್ ಸಿಜೆ ರಾಯ್ ಆತ್ಮಹತ್ಯೆ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ರಾಜ್ಯ ಸರ್ಕಾರ ರಚಿಸಿರುವ ಎಸ್ಐಟಿ ತನಿಖೆ ನಡುವೆಯೇ ಕೇರಳ ಪೊಲೀಸರು ರಹಸ್ಯವಾಗಿ ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ. ಕೇರಳ ಸರ್ಕಾರದ ಸೂಚನೆ ಮೇರೆಗೆ ಕೇರಳದ ಪೊಲೀಸ್ ಅಧಿಕಾರಿಗಳು ರಾಜ್ಯಕ್ಕೆ ಭೇಟಿ ನೀಡಿ ಪ್ರಕರಣಕ್ಕೆ ಸಂಬಂಧಿಸಿದ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಕೇರಳ ಪೊಲೀಸ್ ಅಧಿಕಾರಿಗಳು ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಭೇಟಿಯಾಗಿ ಎಸ್ಐಟಿ ತನಿಖೆಯ ಮಾಹಿತಿ ಪಡೆದಿದ್ದಾರೆ. ಇನ್ನು ಕೇರಳದಲ್ಲೂ ಹೆಚ್ಚಿನ ಹಣ ಹೂಡಿಕೆ ಮಾಡಿದ್ದ ಹಿನ್ನೆಲೆ ಅವರ ಆತ್ಮಹತ್ಯೆಗೆ ಕಾರಣವಾದ ಅಂಶಗಳನ್ನು ತಿಳಿಯಲು ಕೇರಳ ಸರ್ಕಾರ ಮುಂದಾಗಿದೆ. ಈ ಸಂಬಂಧ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ಗೆ ಕೇರಳ ಸಿಎಂ ಪತ್ರ ಬರೆದಿದ್ದಾರೆ.
ರೌಡಿ ಶೀಟರ್ ಬಿಕ್ಲು ಶಿವ ಹತ್ಯೆ ಪ್ರಕರಣದಲ್ಲಿ ಭೈರತಿ ಬಸವರಾಜ್ ಅರೆಸ್ಟ್ ಆಗಿದ್ದ ಆಗಿದ್ದಂತೆ ಮತ್ತೊಂದು ವಿಡಿಯೋ ವೈರಲ್ ಆಗಿದೆ. ವೈರಲ್ ಆದ ವಿಡಿಯೋದಲ್ಲಿ ಬಿಕ್ಲು ಶಿವ ಮತ್ತು ಜಗ ಮೊದಲಿಗೆ ಆತ್ಮೀಯರಾಗಿದ್ರು, ನಂತರ ಇಬ್ಬರ ನಡುವೆ ವೈಮನಸ್ಸು ಮೂಡಿಬಂದಿದೆ. ಈ ವೈಮನಸ್ಸಕ್ಕೆ ಮಲಯಾಳಿ ಅಜಿತ್ ಎನ್ನುವ ವ್ಯಕ್ತಿ ಕಾರಣನಾಗಿದ್ದಾನೆ ಎಂಬ ಆರೋಪ ಕೇಳಿಬಂದಿದೆ. ಮಲಯಾಳಿ ಅಜಿತ್ ಇಬ್ಬರ ಸ್ನೇಹದಲ್ಲಿ ಬಿರುಕು ಮೂಡಿಸಲು ಸಂಚು ರೂಪಿಸಿದ್ದಾನೆ. ತನ್ನ ಬಲಗೈ ಬಂಟ ಎಂದು ಹೇಳಲಾಗುತ್ತಿರುವ ಆಟೋ ಜೈನನ್ನ ಮುಂದಿಟ್ಟು ಜಗಳ ತಂದಿಟ್ಟಿದ್ದಾನೆ. ಈ ವೈರಲ್ ವಿಡಿಯೋ ಇದೀಗ ತನಿಖೆಗೆ ಹೊಸ ತಿರುವು ತಂದುಕೊಟ್ಟಿದೆ. ಸದ್ಯ ಭೈರತಿ ಬಸವರಾಜ್, ಕಿರಣ್, ಜಗ್ಗ, ಅಜಿತ್ ಸೇರಿ ಇಪ್ಪತ್ತು ಜನರನ್ನ ಸಿಐಡಿ ಅಧಿಕಾರಿಗಳು ಬಂಧಿಸಿದ್ದಾರೆ.
We call the Don. Don told, you both stick together. You both become one.
ಯಾರು ಡಾನು?
So I was sleeping in my home. So Don ಅಂದೆ, ಡಾನ್ ಅಂದಿದ್ದು ಜಗ್ಗ ಒಂದು ಜಗ ಜಗ ಡಾನ್ ಇಲ್ಲ.
ಬಂದಿಯಾ ಇದೆ ನೀನು? ನಾನು ಡಾನ್ ಅಂದಿದ್ದೀನಿ. ನಮ್ಮ ಮಾತು ಯಾರು? ಡಾನ್ ಡಾನ್ ಅಲ್ಲ, ಇಲ್ಲ ಡಾನ್ ಇಲ್ಲ. ಡಾನ್ ಯಾರು?
ನಾನಂದ ನಾನಂದ ಉಯಿರ್ ಕೊಡ್ಕೋ ಜಗ್ಗಾಗೆ.
ನಾ ರೌಡಿ. நீ ரவுடி சொல்லாத, ரவுடின்னு சொல்லாத, ரவுடின்னு சொல்லக்கூடாது.
ನೀ ಒಂಡಿಲ್ಲ ರೌಡಿ ಇಲ್ಲ, ಡಾನ್ ಅಂದ್ರೆ ಡಾನ್ ಅಂದ್ರೆ ಜಗ್ಗ ಒಂದು ಡಾನ್.
ஜகாவ யாரு? டான்னு அர்த்தம். டான்னா ரவுடி தான்.
ರೌಡಿ வேற டான் வேறயா?
எப்படி சொல்வே நீ? எப்படி சொல்வே நீ?
ರೌಡಿ வேற டான் வேற.
இப்போ நான் ஃப்ரெண்டு இல்லையா? நீ ஃப்ரெண்டு இல்லையா?
ரொம்ப க்ளோஸ்.
ಮದುವೆಗೂ ಮುನ್ನ ಹುಡುಗ ಹುಡುಗಿ ಅಪರಿಚಿತರು ದೈಹಿಕ ಸಂಬಂಧ ಬೆಳೆಸುವಾಗ ಎಚ್ಚರ ವಹಿಸಿ ಅಂತ ಸುಪ್ರೀಂ ಕೋರ್ಟ್ ಸಲಹೆ ನೀಡಿದೆ. ವಿವಾಹಿತನೆಂಬುದನ್ನ ಮುಚ್ಚಿಟ್ಟು ಮದುವೆಯಾಗೋದಾಗಿ ನಂಬಿಸಿ ವ್ಯಕ್ತಿ ಮಹಿಳೆ ಜೊತೆ ಲೈಂಗಿಕ ಸಂಪರ್ಕ ಹೊಂದಿದ್ದ ಪ್ರಕರಣದ ವಿಚಾರಣೆ ನ್ಯಾಯಮೂರ್ತಿ ವಿ ವಿ ನಾಗರತ್ನ ಉಜ್ವಲ್ ಭುಯಾನ್ ಅವರ ಪೀಠ ನಡೆಸ್ತಾ ಇತ್ತು. ಆಗ ಪೀಠ ಮದುವೆಯಾಗದೇ ಇರುವವರು ಪರಸ್ಪರ ಅಪರಿಚಿತರು, ಎಷ್ಟೇ ಆತ್ಮೀಯತೆ ಇದ್ರೂ ದೈಹಿಕ ಸಂಪರ್ಕ ಬೆಳೆಸುವ ಬಗ್ಗೆ ಎಚ್ಚರಿಕೆಯಿಂದಿರಬೇಕು. ಈ ಮಾತು ಹಳೆಯ ಕಾಲದ್ದೆನಿಸಿದ್ರೂ ಕೂಡ ವಾಸ್ತವ ಅಂತ ಹೇಳಿದೆ.
ಆಸ್ತಿ ವಿಚಾರಕ್ಕೆ ಪಾಪಿ ಮಗ ತಂದೆಯನ್ನೇ ಕೊಂದಿದ್ದಾನೆ. ಬೆಂಗಳೂರಿನ ಇಂದಿರಾನಗರದಲ್ಲಿ ಘಟನೆ ನಡೆದಿದೆ. ಮುನಿಕೃಷ್ಣಪ್ಪನಿಗೆ ಮೂವರು ಮಕ್ಕಳು ಇದ್ರು. ಅವರು ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಸಂಪಾದಿಸಿದ್ದರು ಎಂದು ತಿಳಿದು ಬಂದಿದೆ. ಕೆಲ ಆಸ್ತಿಯನ್ನ ಮೊಮ್ಮಕ್ಕಳ ಹೆಸರಿಗೆ ವಿಲ್ ಮಾಡಿದ್ದಕ್ಕೆ ಇಬ್ಬರು ಮಕ್ಕಳು ಸಿಟ್ಟುಗೊಂಡಿದ್ರು. ಈ ವಿಚಾರಕ್ಕೆ ಎರಡು ದಿನದ ಹಿಂದೆ ಮನೆಯಲ್ಲೇ ಜಗಳ ನಡೆದಿತ್ತು. ಜಗಳ ತೀವ್ರಗೊಂಡಾಗ ಮೋಹನ್ ಕುಮಾರ್ ತಂದೆಗೆ ಚಾಕು ಇರಿದಿದ್ದಾನೆಂಬ ಆರೋಪ ಕೇಳಿಬಂದಿದೆ. ಹಾಕಿ ಸ್ಟಿಕ್ ಮತ್ತು ರಾಡ್ನಿಂದಲೂ ಹಲ್ಲೆ ನಡೆಸಿದ್ರು ಎಂಬ ಶಂಕೆ ವ್ಯಕ್ತವಾಗಿದೆ. ಗಾಯಗೊಂಡಿರುವ ಮುನಿಕೃಷ್ಣಪ್ಪ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಸದ್ಯ ಪೊಲೀಸರು ಕೇಸ್ ದಾಖಲಿಸಿ ಆರೋಪಿ ಪತ್ತೆಗೆ ಬಲೆ ಬೀಸಿದ್ದಾರೆ.
ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ಗೆ ಈ ಬಾರಿ ಹುಟ್ಟುಹಬ್ಬವನ್ನ ಕುಟುಂಬದವರ ಜೊತೆ ಸಂಭ್ರಮದಿಂದ ಆಚರಿಸಲು ಸಾಧ್ಯವಾಗದೆ ನಟ ದರ್ಶನ್ ಬೇಸರಗೊಂಡಿದ್ದಾರೆ. ಜೈಲು ಪರಿಸ್ಥಿತಿಯಲ್ಲೇ ಬರ್ತ್ಡೇ ಕಳೆದಿದ್ದು ಅಭಿಮಾನಿಗಳು ಸಂಭ್ರಮದಿಂದ ದೂರ ಉಳಿಯಬೇಕಾಯಿತು. ನಿನ್ನೆ ದರ್ಶನ್ ಭೇಟಿ ಮಾಡಲು ಪತ್ನಿ ವಿಜಯಲಕ್ಷ್ಮಿ ಹಾಗೂ ಪುತ್ರ ವಿನೀಶ್ ಆಗಮಿಸಿದ್ರು. ಮಗನನ್ನ ನೋಡಿದ ದರ್ಶನ್ ಭಾವುಕರಾದರು. ಬಳಿಕ ಪತ್ನಿ ವಿಜಯಲಕ್ಷ್ಮಿಯೊಂದಿಗೆ ಕೆಲ ಹೊತ್ತು ಮಾತನಾಡಿದ ದರ್ಶನ್ಗೆ ಕುಟುಂಬಸ್ಥರು ಧೈರ್ಯ ತುಂಬಿದ್ದಾರೆ.
ಜಾಮೀನು ಸಿಗಲಿದೆ ಎಂಬ ನಿರೀಕ್ಷೆಯಲ್ಲಿದ್ದ ಪವಿತ್ರ ಗೌಡಗೆ ನ್ಯಾಯಾಲಯದಿಂದ ಬೇಲ್ ದೊರಕದ ಹಿನ್ನೆಲೆ ದೊಡ್ಡ ಆಘಾತವಾಗಿದೆ. ಬೇಲ್ ಅರ್ಜಿ ತಿರಸ್ಕೃತವಾದ ಬಳಿಕ ಜೈಲೇ ಗತಿ ಎಂದು ಪವಿತ್ರ ಬೇಸರದಲ್ಲಿದ್ದಾರೆ. ಜೈಲು ಜೀವನ ಮುಂದುವರಿಸಬೇಕಾದ ಪರಿಸ್ಥಿತಿ ಎದುರಾಗಿದ್ದು ಜೈಲಿನಲ್ಲೇ ಕಣ್ಣೀರಾಕಿದ್ದಾಳೆ. ಸಹ ಬಂದಿಗಳೊಂದಿಗೆ ಹೆಚ್ಚಿನ ಮಾತುಕತೆ ನಡೆಸದೆ ಯಾರೊಂದಿಗೂ ಬೆರೆಯದೆ ಏಕಾಂಗಿಯಾಗಿ ಕುಳಿತಿರುವುದು ತಿಳಿದು ಬಂದಿದೆ.
ಚೋರ್ಲಾಘಾಟ್ ಪ್ರದೇಶದಲ್ಲಿ ನಡೆದಿದ್ದ ನಾನ್ನೂರು ಕೋಟಿ ರೂಪಾಯಿ ರಾಬರಿ ಪ್ರಕರಣಕ್ಕೆ ಮಹತ್ವದ ತಿರುವು ಸಿಕ್ಕಿದೆ. ಎಸ್ಐಟಿ ತನಿಖೆಯಲ್ಲಿ ಚೋರ್ಲಾಘಾಟ್ನಲ್ಲಿ ನಾನ್ನೂರು ಕೋಟಿ ರೂಪಾಯಿ ದರೋಡೆ ನಡೆದಿರುವುದಕ್ಕೆ ಸೂಕ್ತ ಸಾಕ್ಷ್ಯ ಸಿಕ್ಕಿಲ್ಲವೆಂದು ತಿಳಿದುಬಂದಿದೆ. ಕಂಟೈನರ್ ಸಾಗಾಟ ಹಾಗೂ ಭಾರಿ ಮೊತ್ತದ ಹಣ ದರೋಡೆ ದರೋಡೆಗೊಂಡಿದೆ ಎಂಬ ಆರೋಪಕ್ಕೂ ದೃಢವಾದ ಆಧಾರಗಳಿಲ್ಲ. ನಾನ್ನೂರು ಕೋಟಿ ರಾಬರಿ ಕೇಸ್ನಲ್ಲಿ ಬಂಧಿತರಾಗಿದ್ದ ಎಲ್ಲಾ ಆರೋಪಿಗಳನ್ನು ದೋಷಮುಕ್ತಗೊಳಿಸುವಂತೆ ಎಸ್ಐಟಿ ವರದಿ ನೀಡಿದೆ. ರಾಬರಿ ನಡೆದಿರುವುದಕ್ಕೆ ದೃಢವಾದ ಸಾಕ್ಷ್ಯ ಲಭ್ಯವಾಗಿಲ್ಲ ಅಂತ ಸ್ಪಷ್ಟಪಡಿಸಲಾಗಿದೆ.
ಮಂಗಳೂರಿನಲ್ಲಿ ನಡೆದ ನೇಮೋತ್ಸವದ ವೇಳೆ ಅಚ್ಚರಿ ಘಟನೆ ನಡೆದಿದೆ. ದೈವದ ಉಯ್ಯಾಲೆ ತಾನೇ ತೂಗಿದ ದೃಶ್ಯ ಸಾಕ್ಷಿಗಳಲ್ಲಿ ಆಶ್ಚರ್ಯ ಮೂಡಿಸಿದೆ. ಶ್ರೀ ಜಾರಂದಾಯ ದೇವಸ್ಥಾನದಲ್ಲಿ ನಡೆದ ಪಿಲಿಚಂಡಿ ನೇಮೋತ್ಸವದ ವೇಳೆ ದೈವದ ಮಂಚದ ಬಳಿ ಇರಿಸಲಾದ ತೂಗುಯ್ಯಾಲೆ ತಾನೇ ತೂಗಲು ಆರಂಭಿಸಿತು. ನೇಮೋತ್ಸವಕ್ಕೆ ಗಗ್ಗರ ಇಡುವ ವೇಳೆ ಈ ಘಟನೆ ಸಂಭವಿಸಿದೆ ಎಂದು ಭಕ್ತರು ಹೇಳಿಕೊಂಡಿದ್ದಾರೆ. ನೇಮೋತ್ಸವ ಸಂದರ್ಭದಲ್ಲಿ ಪಿಲಿಚಂಡಿ ದೈವ ಉಗ್ರಾವೇಶದಲ್ಲಿದ್ದಾಗ ಸಿಡಿತದ ಮಾದರಿಯ ಸದ್ದು ಕೇಳಿಬಂದಿತು. ಹೊಳ್ಳರ ಚಾವಡಿಯಲ್ಲಿ ಇರಿಸಲಾದ ತೂಗುಯ್ಯಾಲೆ ಯಾವುದೇ ಸ್ಪಷ್ಟ ಸ್ಪರ್ಶವಿಲ್ಲದೆ ತೂಗಿದ ದೃಶ್ಯ ಭಕ್ತರಲ್ಲಿ ಭಕ್ತಿ ಮತ್ತು ಅಚ್ಚರಿ ಹೆಚ್ಚಿಸಿದೆ.
ಹಿಂದೂ ವ್ಯಕ್ತಿಯ ಮನೆ ಮೇಲೆ ಅನ್ಯ ಕೋಮಿನ ಯುವಕರಿಂದ ಕಲ್ಲು ತೂರಾಟ ನಡೆದಿದೆ ಎಂಬ ಆರೋಪ ಕೇಳಿಬಂದಿದೆ. ಚಿಕ್ಕಮಗಳೂರಿನ ವಿಜಯಪುರ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ವಾರದಿಂದಲೂ ಕೆಲವು ಯುವಕರು ಮನೆ ಹಿಂಭಾಗಕ್ಕೆ ಬಂದು ಕಲ್ಲು ಎಸಿತಾ ಇದ್ರು. ಕಳೆದ ಮೂರು ದಿನದ ಹಿಂದೆ ಹಿಂದೆ ಹೆಣ್ಣು ಮಕ್ಕಳ ಹಿಂದೆಯೇ ಸುತ್ತಾಡ್ತಾ ಇದ್ರು ಅಂತ ಆರೋಪವೂ ಕೂಡ ಕೇಳಿಬಂದಿದೆ. ಈ ಹಿನ್ನೆಲೆ ಹಿಂದೂ ಸಂಘಟನೆ ಕಾರ್ಯಕರ್ತರು ಇಬ್ಬರು ಯುವಕರನ್ನ ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಪರಿಸ್ಥಿತಿ ಹದಗೆಡದಂತೆ ಪೊಲೀಸರು ಠಾಣೆ ಮತ್ತು ಆಸ್ಪತ್ರೆ ಬಳಿ ಗುಂಪು ಸೇರೋದನ್ನ ತಡೆಯಲು ಸೂಚನೆ ನೀಡಿದ್ರು. ಈ ವೇಳೆ ಎರಡೂ ಕೋಮಿನ ಯುವಕರನ್ನ ಚದುರಿಸಲು ಪೊಲೀಸರು ಹರಸಾಹಸ ಪಟ್ಟಿದ್ದಾರೆ. ಸದ್ಯ ಪ್ರಕರಣ ಸಂಬಂಧ ಬಿಜೆಪಿ ಬಜರಂಗದಳ ಕಾರ್ಯಕರ್ತರ ಮೇಲೆ ಎಫ್ಐಆರ್ ದಾಖಲಾಗಿದೆ.
ಚಿಕ್ಕಮಗಳೂರಿನಲ್ಲಿ ಹಿಂದೂ ಮನೆ ಮೇಲೆ ಕಲ್ಲು ತೂರಾಟ ಪ್ರಕರಣಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯಿಸಿದ್ದಾರೆ. ಮಂಗಳೂರಿನಲ್ಲಿ ಮಾತನಾಡಿದ ಅವರು, ಈಗಾಗಲೇ ಘಟನೆ ಸಂಬಂಧ ಕ್ರಮ ತೆಗೆದುಕೊಳ್ಳಲಾಗಿದೆ. ಕಾನೂನು ಪ್ರಕಾರ ಪೊಲೀಸರು ಕ್ರಮ ತೆಗೆದುಕೊಳ್ಳುತ್ತಾರೆ. ಪೊಲೀಸರು ಪಿಸಿಆರ್ ಆಕ್ಟ್ ಅಡಿ ಪ್ರಕರಣ ದಾಖಲಿಸುತ್ತಾರೆ ಎಂದು ಹೇಳಿದರು.
ಯುವಕರನ್ನು ಪ್ರೀತಿಯ ಬಲೆಗೆ ಬೀಳಿಸಿ ಲಕ್ಷಾಂತರ ರೂಪಾಯಿ ವಂಚನೆ ಮಾಡ್ತಿದ್ದ ಖತರ್ನಾಕ್ ಮಹಿಳೆ ಸಿಕ್ಕಿಬಿದ್ದ ಘಟನೆ ಧಾರವಾಡದಲ್ಲಿ ನಡೆದಿದೆ. ಐಶ್ವರ್ಯ, ರೇಣುಕಾ, ಆರೋಹಿ ಎಂಬ ಮೂರು ಹೆಸರಿನಲ್ಲಿ ಪರಿಚಯಿಸಿ ಯುವಕರನ್ನ ಟಾರ್ಗೆಟ್ ಮಾಡ್ತಿದ್ದಾಳೆ. ನೀನೇ ನನ್ನ ಜೀವ, ಈ ಜನ್ಮಕ್ಕೆ ನೀನೇ ಗಂಡ ಅಂತ ನಂಬಿಸಿ ಹಣ ಪಡೆದುಕೊಳ್ತಾ ಇದ್ಲು ಅನ್ನುವಂಥ ಆರೋಪ ಕೇಳಿಬಂದಿದೆ. ಗುರು ವಕ್ಕುಂದ ಎಂಬ ಯುವಕನೊಂದಿಗೆ ಕಳೆದ ಎರಡು ವರ್ಷದಿಂದ ಪ್ರೀತಿಯಲ್ಲಿದ್ದು ಮದುವೆಯಾಗೋದಾಗಿ ನಂಬಿಸಿ ಏಳು ಲಕ್ಷ ರೂಪಾಯಿ ಪಡೆದಿದ್ದಾಳೆ ಅನ್ನುವಂಥ ಆರೋಪ ಇದೆ. ನಂತರ ನೀನು ಬೇಡ ಅಂತ ಹೇಳಿದಾಗ ಯುವಕ ಮಾನಸಿಕವಾಗಿ ಕುಗ್ಗಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ ಅಂತ ಕುಟುಂಬಸ್ಥರು ತಿಳಿಸಿದ್ದಾರೆ. ಆಸ್ಪತ್ರೆಗೆ ಬಂದಿದ್ದ ಮಹಿಳೆಯನ್ನ ಗುರು ಕುಟುಂಬಸ್ಥರು ಪ್ರಶ್ನಿಸಿ ಏಳು ಲಕ್ಷ ವಾಪಸ್ ಕೊಡು, ಇಲ್ಲ ಅಂತ ಅಂದ್ರೆ ಮದುವೆ ಆಗುವಂತ ಒತ್ತಾಯಿಸಿದ್ದಾರೆ. ಈ ವೇಳೆ ಸ್ಥಳದಲ್ಲೇ ಗಲಾಟೆ ನಡೆದಿದ್ದು ನಡು ರಸ್ತೆಯಲ್ಲೇ ತಪ್ಪಿಸಿಕೊಳ್ಳಲು ಯತ್ನಿಸಿದ್ರು. ಖತರ್ನಾಕ್ ಲೇಡಿಯನ್ನ ಬೆನ್ನಟ್ಟಿ ಹಿಡಿದಿದ್ದಾರೆ. ಗಂಡ ಹೆಂಡತಿ ಜಗಳದ ರಾಜಿ ಪಂಚಾಯಿತಿಗೆ ಬಂದವರ ಮೇಲೆ ಗ್ರಾಮಸ್ಥರು ಹಲ್ಲೆ ನಡೆಸಿದ ಘಟನೆ ಬೆಳಗಾವಿ ಜಿಲ್ಲೆ ಬೆನಕನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ರಾಜಿ ಬೆನಕನಹಳ್ಳಿ ಗ್ರಾಮದಲ್ಲಿ ಎರಡು ಕುಟುಂಬಗಳ ನಡುವೆ ಗಂಡ ಹೆಂಡತಿ ವೈಷಮ್ಯದಿಂದ ಇಬ್ಬರಿಗೂ ಜಗಳ ಆರಂಭ ಆಗಿತ್ತು. ಈ ಹಿನ್ನೆಲೆ ಮುತ್ಯಾನಟ್ಟಿ ಗ್ರಾಮದಿಂದ ಹುಡುಗರನ್ನ ಕರೆದುಕೊಂಡು ಗಂಡನ ಕಡೆಯವರು ರಾಜಿ ಪಂಚಾಯಿತಿಗೆ ಬಂದಿದ್ರು. ಆದರೆ ರಾಜಿ ಮಾತುಕತೆಗೆ ಬಂದವರನ್ನೇ ಗ್ರಾಮಸ್ಥರು ಹೊಡೆದು ಓಡಿಸಿದ್ದಾರೆ. ಗಲಾಟೆಯಲ್ಲಿ ಭಾಗಿಯಾಗಿದ್ದ ಮೂವರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದು, ಸ್ಥಳಕ್ಕೆ ಡಿಸಿಪಿ ನಾರಾಯಣ ಬರಮನಿಯವರು ಭೇಟಿ ಕೊಟ್ಟು ಪರಿಶೀಲಿಸಿದ್ದಾರೆ.
ಹೊಸ ಶಾಲೆಗಳ ಪರ್ಮಿಷನ್ಗಾಗಿ ಹೊಸ ನಿಯಮಗಳು ಜಾರಿಗೊಳಿಸಿದ್ದು, ಮಕ್ಕಳ ಸುರಕ್ಷತೆಯನ್ನ ಖಚಿತಪಡಿಸುವ ದೃಢೀಕರಣ ಪ್ರಮಾಣ ಪತ್ರವನ್ನು ಒದಗಿಸಬೇಕೆಂದು ಆದೇಶ ಹೊರಡಿಸಿದೆ. ಈ ಪ್ರಮಾಣ ಪತ್ರದಲ್ಲಿ ವೈಯಕ್ತಿಕ ಸುರಕ್ಷತೆ, ಸೆಕ್ಷುವಲ್ ಸೇಫ್ಟಿ ಮತ್ತು ಎಮೋಷನಲ್ ಸೇಫ್ಟಿ ಕುರಿತ ಮಾಹಿತಿ ಇರಬೇಕು ಎಂದು ಹೇಳಲಾಗಿದೆ. ಈ ಆದೇಶಕ್ಕೆ ಖಾಸಗಿ ಶಾಲಾ ಆಡಳಿತದಲ್ಲಿ ಅಸಮಾಧಾನ ಉಂಟಾಗಿದೆ. ತಮಗೆ ಗೊತ್ತಿರುವಂತೆ ಮಕ್ಕಳ ತಾಯಿ ತಂದೆಯರು ಸಹ ಪ್ರಮಾಣ ಪತ್ರ ಕೊಡಲು ಸಿದ್ಧರಲ್ಲ. ಒಂದೊಂದು ಮಕ್ಕಳು ಒಂದೊಂದು ರೀತಿಯ ಭಾವನೆ ಹೊಂದಿದ್ದಾರೆ. ಶಾಲಾ ಆಡಳಿತ ಮಂಡಳಿಯವರು ಈ ಆದೇಶವನ್ನ ಪುನರ್ ಪರಿಶೀಲಿಸಿ ಸ್ಪಷ್ಟ ಮಾರ್ಗದರ್ಶನ ನೀಡಲು ಶಾಲಾ ಶಿಕ್ಷಣ ಇಲಾಖೆಗೆ ಮನವಿ ಮಾಡಿದ್ದಾರೆ.
ಜಮೀನಿನಲ್ಲಿ ಮನೆ ಕಟ್ಟಲು ಪಿಡಿಒ ಲೈಸೆನ್ಸ್ ನೀಡಲಿಲ್ಲ ಅಂತ ಮನನೊಂದು ರೈತ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ವಿಜಯನಗರ ಜಿಲ್ಲೆ ಹರಪನಹಳ್ಳಿಯ ಕಡಬಗೆರೆ ಗ್ರಾಮದಲ್ಲಿ ಘಟನೆ ನಡೆದಿದೆ. ಈ ಸ್ವತ್ತು ನೀಡುವಂತೆ ಕಡಬಗೆರೆ ಗ್ರಾಮ ಪಂಚಾಯಿತಿಗೆ ಅರ್ಜಿ ಸಲ್ಲಿಸಿ ಆರು ತಿಂಗಳಿಂದ ಸುತ್ತಾಡ್ತಾ ಇದ್ರು, ಲೈಸೆನ್ಸ್ ಕೊಡಲಿಲ್ಲ. ಇದರಿಂದಾಗಿ ಮನೆ ಕಟ್ಟಲು ಬ್ಯಾಂಕ್ ಲೋನ್ ಸಿಗ್ತಾ ಇಲ್ಲ ಅಂತ ಮೈ ಮೇಲೆ ಪೆಟ್ರೋಲ್ ಸುರಿದುಕೊಂಡು ಗ್ರಾಮ ಪಂಚಾಯಿತಿ ಮುಂದೆಯೇ ರೈತ ಬಸವರಾಜ್ ಸೂಸೈಡ್ಗೆ ಯತ್ನಿಸಿದ್ದಾನೆ. ಈ ಘಟನೆ ಅರಸೀಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮಾರುಕಟ್ಟೆಯಲ್ಲಿ ಬ್ಯಾಡಗಿ ಮೆಣಸಿನಕಾಯಿಗೆ ಭರ್ಜರಿ ಬೇಡಿಕೆ ಕಂಡು ಬಂದಿದ್ದು, ಡಬ್ಬಿ ಮೆಣಸಿನಕಾಯಿಗೆ ಪ್ರತಿ ಕ್ವಿಂಟಾಲ್ಗೆ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಹಾಗೂ ಕಡ್ಡಿ ತಳಿ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಮಾರಾಟವಾಗಿ ದಾಖಲೆ ನಿರ್ಮಿಸಿದೆ. ರೋಣ ತಾಲೂಕಿನ ಯುವ ರೈತ ವಿಜಯ್ ಕುಮಾರ್ ಸಜ್ಜನರ ಸಾವಯವ ಪದ್ಧತಿಯಲ್ಲಿ ಬೆಳೆದ ಬೆಳೆ ಈ ಐತಿಹಾಸಿಕ ದರಕ್ಕೆ ಸಾಕ್ಷಿಯಾಗಿದೆ. ಅರವತ್ತು ವರ್ಷಗಳ ಮಾರುಕಟ್ಟೆ ಇತಿಹಾಸದಲ್ಲೇ ಇದು ಗರಿಷ್ಠ ಬೆಲೆಯಾಗಿದ್ದು, ರಾಸಾಯನಿಕ ಮುಕ್ತ ಕೃಷಿ ಮಾಡಿದ ಇಪ್ಪತ್ಮೂರು ವರ್ಷದ ಪದವೀಧರ ರೈತನ ಸಾಧನೆಗೆ ಎಲ್ಲೆಡೆ ಶ್ಲಾಘನೆ ವ್ಯಕ್ತವಾಗ್ತಿದೆ.
ಮಂಗಳೂರು ಬಳಿಯ ಉಳ್ಳಾಲ ಸಮೀಪದ ಕಿನ್ಯಾ ಸಂಕೀಶದಲ್ಲಿ ಭಯಾನಕ ರಸ್ತೆ ಅಪಘಾತ ಸಂಭವಿಸಿದೆ. ಬೈಕ್ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು ಕಂಬವೇ ತುಂಡಾಗಿ ಬಿದ್ದಿದೆ. ಅಪಘಾತದಲ್ಲಿ ಬೈಕ್ನಲ್ಲಿದ್ದ ಇಬ್ಬರು ವಿದ್ಯಾರ್ಥಿಗಳು ಪವಾಡದಂತೆ ಪಾರಾಗಿದ್ದಾರೆ. ಅಪಘಾತದ ಭಯಾನಕ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸದ್ಯ ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ.
ರಸ್ತೆ ದಾಟುವಾಗ ಬೈಕ್ ಡಿಕ್ಕಿಯಾಗಿ ಯುವತಿ ಸಾವನ್ನಪ್ಪಿರುವ ಘಟನೆ ಬೆಂಗಳೂರಿನ ರಾಜ್ಕುಮಾರ್ ರಸ್ತೆಯ ಎಚ್ಡಿಎಫ್ಸಿ ಬ್ಯಾಂಕ್ ಎದುರು ನಡೆದಿದೆ. ಇಪ್ಪತ್ತೇಳು ವರ್ಷದ ಯೋಗೇಶ್ವರಿ ಮೃತ ದುರ್ದೈವಿ. ಮಧ್ಯಾಹ್ನದ ಊಟಕ್ಕೆ ಹೋಗಲು ರಸ್ತೆ ದಾಟುತ್ತಿದ್ದ ವೇಳೆ ವೇಗವಾಗಿ ಬಂದ ಬೈಕ್ ಯುವತಿಗೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಯೋಗೇಶ್ವರಿ ಗಂಭೀರವಾಗಿ ಗಾಯಗೊಂಡಿದ್ದು, ಕೂಡಲೇ ಗಾಯಗೊಂಡ ಯೋಗೇಶ್ವರಿಯನ್ನ ಸುಗುಣ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ತೀವ್ರ ರಕ್ತಸ್ರಾವದಿಂದ ಚಿಕಿತ್ಸೆ ಫಲಕಾರಿಯಾಗದೆ ಯೋಗೇಶ್ವರಿ ಆಸ್ಪತ್ರೆಯಲ್ಲೇ ಸಾವನ್ನಪ್ಪಿದ್ದಾರೆ. ಘಟನೆ ಸಂಬಂಧ ರಾಜಾಜಿನಗರ ಸಂಚಾರಿ ಠಾಣೆಯಲ್ಲಿ ಕೇಸ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ.
ಲಾಡ್ಜ್ ಒಂದರಲ್ಲಿ ಅಂಕಲ್ ಮತ್ತು ಲೇಡಿ ಆತ್ಮಹತ್ಯೆಗೆ ಯತ್ನಿಸಿರುವ ಘಟನೆ ಬಾಗಲಕೋಟೆಯ ತೇರದಾಳದಲ್ಲಿ ನಡೆದಿದೆ. ಇಪ್ಪತ್ತೈದು ವರ್ಷದ ಅಕ್ಷತಾ ಹಾಗೂ ನಲವತ್ತೈದು ವರ್ಷದ ಗುರುಪಾದಯ್ಯ ಇಬ್ಬರು ರಾಯಲ್ ಲಾಡ್ಜ್ನಲ್ಲಿ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಕ್ಷತಾ ಶ್ರೀಶೈಲ ಹಾಗೂ ಲಾಡ್ಜ್ನಲ್ಲಿ ಸಪ್ಲೈಯರ್ ಆಗಿ ಕೆಲಸ ಮಾಡ್ತಿದ್ದ ಗುರುಪಾದಯ್ಯ ಕಳೆದೆರಡು ದಿನಗಳಿಂದ ಒಂದೇ ರೂಮ್ನಲ್ಲಿದ್ದು ಏಕಾಏಕಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಸೂಸೈಡ್ಗೆ ನಿಖರ ಮಾಹಿತಿ ತಿಳಿದು ಬಂದಿಲ್ಲ. ಘಟನೆಯ ಕುರಿತು ಬಾಗಲಕೋಟೆ ಪೊಲೀಸರು ಸದ್ಯ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ.
ಶಾಲೆಯ ಆವರಣದಲ್ಲಿ ಇದ್ದ ಬಾವಿಗೆ ಬಿದ್ದು ಬಾಲಕ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಕಲಬುರಗಿ ಜಿಲ್ಲೆ ಬಬಲಾದ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಡಾನ್ ಬಾಸ್ಕೋ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿದ್ದ ವಿದ್ಯಾರ್ಥಿ ಗುರು ಗುರು ಕಳೆದ ಮೂರು ದಿನಗಳ ಹಿಂದೆ ನಾಪತ್ತೆಯಾಗಿದ್ದ. ಇಂದು ಶಾಲೆಯ ಆವರಣದಲ್ಲಿರುವ ಬಾವಿಯಲ್ಲಿ ಬಾಲಕ ಮೃತದೇಹವಾಗಿ ಪತ್ತೆಯಾಗಿದ್ದಾನೆ. ಎರಡು ದಿನಗಳ ಹಿಂದೆ ಶಾಲೆಯ ಬಳಿಯಿದ್ದ ಬೈಕ್ ತೆಗೆದುಕೊಂಡು ಹೋಗಿ ಗೋಡೆಗೆ ಡಿಕ್ಕಿ ಹೊಡೆದಿದ್ದು, ಈ ಹಿನ್ನೆಲೆ ಪ್ರಾಂಶುಪಾಲರು ಬೈಕ್ ರಿಪೇರಿಗೆ ದುಡ್ಡು ಕೊಡುವಂತೆ ಹೇಳಿದ್ರು. ಇದರಿಂದ ಹೆದರಿ ವಿದ್ಯಾರ್ಥಿ ಗುರು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದು ಶಂಕಿಸಲಾಗಿದೆ.
ಮೂಡಾ ಹಗರಣ ಕೇಸ್ನಲ್ಲಿ ಸಿಎಸ್ ಶಾಲಿನಿ ರಜನೀಶ್ ಮತ್ತು ಮೂಡಾ ಮಾಜಿ ಆಯುಕ್ತ ಡಿಬಿ ನಟೇಶ್ ವಿರುದ್ಧ ಸ್ನೇಹಮಯಿ ಕೃಷ್ಣ ಹೊಸ ಬಾಂಬ್ ಸಿಡಿಸಿದ್ದಾರೆ. ರಾಜ್ಯ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ಗೆ ಲಂಚ ನೀಡಿ ಡಿಬಿ ನಟೇಶ್ ಮುಂಬಡ್ತಿ ಪಡೆದಿದ್ದಾರೆ. ಶಾಲಿನಿ ರಜನೀಶ್ಗೆ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ನೀಡಿದ್ದಾರೆ. ಫೆಬ್ರವರಿ ಒಂಬತ್ತರಂದೇ ನನಗೆ ಇದರ ಬಗ್ಗೆ ಮಾಹಿತಿ ಇತ್ತು ಎಂದಿದ್ದಾರೆ. ಈ ಬಗ್ಗೆ ಸ್ಪಷ್ಟೀಕರಣವನ್ನ ಕೋರಿ ಶಾಲಿನಿ ರಜನೀಶ್ಗೆ ಪತ್ರ ಬರೆಯಲಾಗಿದೆ ಅಂತ ಸ್ನೇಹಮಯಿ ಕೃಷ್ಣ ತಿಳಿಸಿದ್ದಾರೆ.
ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯ ಹೊಸ ರೋಡ್ ಸಮೀಪ ಭಯಾನಕ ರಸ್ತೆ ಅಪಘಾತ ಸಂಭವಿಸಿದೆ. ಚಲಿಸುತ್ತಿದ್ದ ಬೈಕ್ ನಿಯಂತ್ರಣ ತಪ್ಪಿ ಮುಂದೆ ಸಾಗ್ತಿದ್ದ ಆಟೋಗೆ ಡಿಕ್ಕಿ ಹೊಡೆದ ನಂತರ ಮಹಿಳೆ ಕೆಳಗೆ ಬಿದ್ದಿದ್ದಾರೆ. ಘಟನೆಯಲ್ಲಿ ಮಹಿಳೆಗೆ ಗಂಭೀರ ಗಾಯಗೊಂಡಿದ್ದು ಸ್ಥಳೀಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಪಘಾತದ ದೃಶ್ಯ ಕಾರಿನ ಡ್ಯಾಶ್ ಬೋರ್ಡ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಗಿದೆ. ಸ್ಥಳಕ್ಕೆ ಸಂಚಾರಿ ಪೊಲೀಸ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಪೊಲೀಸರ ಮೇಲೆ ಕೈ ಮಾಡಿ ಕುಡುಕ ರಂಪಾಟ ಮಾಡಿದ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಕುಡಿದ ನಶೆಯಲ್ಲಿ ಪೊಲೀಸರ ಬೈಕ್ ತಳ್ಳಿ ರಾದಾಂತ ಮಾಡಿದ್ದಾನೆ. ಅದಲ್ಲದೆ ಕುಡಿದು ವಾಹನ ಓಡಿಸಿ ಬೇರೆಯವರಿಗೆ ಆಕ್ಸಿಡೆಂಟ್ ಮಾಡ್ತೀಯಾ, ಈಗ ಗಾಡಿ ಓಡಿಸಬೇಡ ಅಂತ ಅವನಿಗೆ ಸ್ಥಳೀಯರು ಬುದ್ಧಿ ಹೇಳಿದ್ದಾರೆ. ಇದಕ್ಕೆ ಸಿಟ್ಟಾಗಿ ಅವನು ನೀನ್ ಯಾರು ಅಂತ ಸ್ಥಳೀಯರ ಮೇಲೆ ಕಿರಿಕ್ ಮಾಡಿ ಫೋನ್ ಮೂಲಕ ಪೊಲೀಸ್ ಕರೆ ಮಾಡಿದ ಸ್ಥಳೀಯರಿಗೂ ಹಲ್ಲೆ ನಡೆಸಿದ್ದಾನೆ. ಸ್ಥಳಕ್ಕೆ ಬಂದ ಪೊಲೀಸ್ ಸಿಬ್ಬಂದಿ ಜೊತೆಗೂ ಕಿರಿಕ್ ಮಾಡಿ ಹಲ್ಲೆ ನಡೆಸಿದ್ದಾನೆ.
ಅಪಘಾತದಲ್ಲಿ ಮಗ ಮೃತಪಟ್ಟಿದ್ದಕ್ಕೆ ತಂದೆ ತಾಯಿ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಛತ್ತೀಸ್ಗಢದಲ್ಲಿ ನಡೆದಿದೆ. ಕೃಷ್ಣ ಪಟೇಲ್ ಮತ್ತು ಪತ್ನಿ ರಮಾಬಾಯಿ ನಾಲ್ಕು ಪುಟಗಳ ಡೆತ್ ನೋಟ್ ಮತ್ತು ವಿಡಿಯೋ ಮಾಡಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ದಂಪತಿಗೆ ಏಕೈಕ ಪುತ್ರನಾಗಿದ್ದ ಆದಿತ್ಯ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದ. ಈ ಘಟನೆಯಿಂದ ಮನನೊಂದು ಹೊರಬರಲಾಗದೆ ದಂಪತಿ ಸಾವಿಗೆ ಶರಣಾಗಿದ್ದಾರೆ.
ಇಂದು ವರ್ಷದ ಚೊಚ್ಚಲ ಸೂರ್ಯಗ್ರಹಣ ಸಂಭವಿಸಲಿದ್ದು ಆಕಾಶದಲ್ಲಿ ಚಿನ್ನದ ಉಂಗುರದಂತಹ ದೃಶ್ಯ ಕಂಗೊಳಿಸಲಿದೆ. ಈ ಅಪರೂಪದ ವಿದ್ಯಮಾನ ಅಂಟಾರ್ಟಿಕಾ, ದಕ್ಷಿಣ ಆಫ್ರಿಕಾ ಮತ್ತು ಅಮೆರಿಕಾದ ಕೆಲವು ಭಾಗಗಳಲ್ಲಿ ಗೋಚರಿಸಲಿದೆ. ಆದರೆ ಭಾರತದಲ್ಲಿ ಈ ಗ್ರಹಣ ಕಾಣಿಸದ ಕಾರಣ ಯಾವುದೇ ಧಾರ್ಮಿಕ ನಿರ್ಬಂಧಗಳು ಅಥವಾ ಸೂತಕದ ನಿಯಮಗಳು ಅನ್ವಯಿಸುವುದಿಲ್ಲ. ವಿಜ್ಞಾನಿಗಳ ಪ್ರಕಾರ ಇದು ಈ ವರ್ಷದ ಅತ್ಯಂತ ರೋಚಕ ಖಗೋಳ ವಿದ್ಯಮಾನಗಳಲ್ಲಿ ಒಂದಾಗಿದೆ. ಮುಂದೆ ಆಗಸ್ಟ್ನಲ್ಲಿ ಪೂರ್ಣ ಸೂರ್ಯಗ್ರಹಣ ಸಂಭವಿಸಲಿದೆ.
ಗರ್ಲ್ ಫ್ರೆಂಡ್ ಅನ್ನ ಕೊಂದು ಆತ್ಮದ ವಶೀಕರಣಕ್ಕೆ ಯತ್ನಿಸಿರುವ ವಿಚಿತ್ರ ಘಟನೆ ಮಧ್ಯಪ್ರದೇಶದಲ್ಲಿ ನಡೆದಿದೆ. ಪಿಯೂಷ್ನೊಂದಿಗೆ ಸಂಬಂಧದಲ್ಲಿದ್ದ ಇಪ್ಪತ್ನಾಲ್ಕು ವರ್ಷದ ಗೆಳತಿಯನ್ನ ಕತ್ತು ಹಿಸುಕಿ ಹತ್ಯೆ ಮಾಡಿದ್ದಾನೆ. ಹತ್ಯೆ ಬಳಿಕ ಯುವತಿಯ ಆತ್ಮ ವಶೀಕರಣಕ್ಕೆ ಮಾಟಮಂತ್ರ ಮಾಡಿ ಆತ್ಮದ ಜೊತೆಗೆ ಮಾತುಕತೆ ನಡೆಸಲು ಆರೋಪಿ ಯತ್ನಿಸಿದ್ದಾನೆ. ಸದ್ಯ ಆರೋಪಿ ಪಿಯೂಷ್ನನ್ನ ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. ಈ ವೇಳೆ ಆರೋಪಿ ತಪ್ಪನ್ನ ಒಪ್ಪಿಕೊಂಡಿದ್ದಾನೆ.
ಕೆಲ ದಿನಗಳ ಹಿಂದ ಗಂಭೀರ ಶ್ವಾಸಕೋಶದ ಕಾಯಿಲೆಯಿಂದ ಬಳಲ್ತಾ ಇದ್ದ ಕನ್ನಡದ ಕಿರುತೆರೆ ನಟಿ ರಶ್ಮಿ ಲೀಲಾ ನಿಧನರಾಗಿದ್ದಾರೆ. ಶ್ವಾಸಕೋಶದ ಕಾಯಿಲೆಯಿಂದ ಪಲ್ಮನರಿ ಫೈಬ್ರೋಸಿಸ್ನಿಂದ ಬಳಲ್ತಾ ಇದ್ದ ಅವರಿಗೆ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇತ್ತು. ಕೆಲ ದಿನಗಳ ಹಿಂದಷ್ಟೇ ಸೂಕ್ತ ದಾನಿಗಳು ಬಂದ ಹಿನ್ನೆಲೆಯಲ್ಲಿ ಶ್ವಾಸಕೋಶದ ಟ್ರಾನ್ಸ್ಪ್ಲಾಂಟ್ ಕೂಡ ಮಾಡಲಾಗಿತ್ತು. ಆ ಬಳಿಕ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಕಿರುತೆರೆ ನಟಿ ರಶ್ಮಿ ಲೀಲಾಗೆ ಚಿಕಿತ್ಸೆ ಮುಂದುವರೆದಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ.